ಶಕ್ತಿಶಾಲಿ ಪುರುಷ ತೋಳ್ಬಲದಿಂದ ಆಗೋದಿಲ್ಲ. ಶಕ್ತಿಶಾಲಿ ಪುರುಷ ದೊಡ್ಡದಾದ ಎದೆಯಿಂದ ಆಗೋದಿಲ್ಲ. ಶಕ್ತಿಶಾಲಿ ಪುರುಷ ಸಿಕ್ಸ್ ಪ್ಯಾಕ್ ಅಥವಾ ಏಟ್ ಪ್ಯಾಕ್ ಇಂದ ಆಗೋದಿಲ್ಲ. ಶಕ್ತಿಶಾಲಿ ಪುರುಷ 400 ಕೆಜಿಯ ಡೆಡ್ ಲಿಫ್ಟ್ ಮಾಡೋದ್ರಿಂದ ಆಗೋಲ್ಲ. ಶಕ್ತಿಶಾಲಿ ಪುರುಷ ಅವರಾಗ್ತಾರೆ ಯಾರು ಅಳ್ತಾರೆ. ಶಕ್ತಿಶಾಲಿ ಪುರುಷ ಅವರಾಗ್ತಾರೆ ಯಾರು ಅವರ ನೋವನ್ನು ಸ್ವೀಕಾರ ಮಾಡ್ತಾರೆ. ಶಕ್ತಿಶಾಲಿ ಪುರುಷ ಅವರಾಗ್ತಾರೆ ಯಾರು ಒಪ್ಕೊಳ್ತಾರೆ ನನ್ನ ಮನಸ್ಸಲ್ಲೂ ಸಹ ಇಂಥ ವಿಚಾರ ಬರಬಹುದು ಅಂತ. ಅದಕ್ಕೆ ಹೇಳ್ತಾರೆ ಶಕ್ತಿಶಾಲಿ ಪುರುಷ ಅಂತ. ಈ ಪುರುಷನಿಗೆ ನೋವಾಗೋದಿಲ್ಲ, ಅಸಂಬದ್ಧ ಪುರುಷನಿಗೆ ನೋವಾಗೋದಿಲ್ಲ. ನೋವು ಎಲ್ರಿಗೂ ಆಗುತ್ತೆ. ನೀವು ಖಿನ್ನತೆಯನ್ನು ಅನುಭವಿಸಬಹುದು, ನೀವು ಕುಗ್ಗಬಹುದು, ನೀವು ನಿರಾಶೆ ಅನುಭವಿಸಬಹುದು, ನೀವು ಹತಾಶರಾಗಬಹುದು. ಆದರೂ ಸಹ ನೀವು ನಿಮ್ಮ ದೃಢ ಸಂಕಲ್ಪದಿಂದ ಅದರಿಂದ ಹೊರಗೆ ಬರ್ಬೋದು. ಸ್ನೇಹಿತರೆ, ಮೋಡಗಳು ಭಾರವಾಗುತ್ತಲ್ವಾ? ಮೋಡಗಳು ಭಾರವಾದಾಗ ಮಳೆಯನ್ನು ಸುರಿಸಿ ತಮ್ಮನ್ನ ತಾವು ಸುಧಾರಿಸಿಕೊಳ್ಳುತ್ತೆ. ನಿಮ್ಮ ಹೃದಯ ಭಾರವಾದಾಗ ಯಾಕೆ ಒಳಗಡೆ ಇಟ್ಕೊಳ್ತೀರಾ? ಅರೆ, ಮೋಡಗಳು ಸಹ ಮಳೆ ಸುರಿಸುತ್ತೆ ಅವುಗಳಿಗೆ ಭಾರವಾದಾಗ. ಆದ್ರೆ ಹೃದಯ ಭಾರವಾದಾಗ ನಮ್ಮನ್ನ ನಾವು, ನಾನ್ ಗಂಡ್ಸು, ನಾನು ಅಳೋದಿಲ್ಲ, ಗಂಡ್ಸರಿಗೆ ನೋವಾಗೋದಿಲ್ಲ, ಇಲ್ಲ ಗಂಡ್ಸರಿಗೆ ನೋವಾಗೋದಿಲ್ಲ. ಎಷ್ಟು ಸರ್ತಿ ಚಿಕ್ಕ ವಯಸ್ಸಲ್ಲಿ ಕೇಳಿದೀವಿ, ನೀನ್ ಹುಡುಗ ತಾನೆ, ಹುಡುಗಿ ತರ ಕಳ್ತಾ ಇದೆಯಾ? ದಯವಿಟ್ಟು ಕ್ಷಮಿಸಿ, ಅದು ತಪ್ಪಾದ ಬೋಧನೆ ಅಲ್ವಾ? ಅದು ತಪ್ಪು. ಅವ್ರಿಗೆ ಅದಕ್ಕಿಂತ ಉತ್ತಮ ಗೊತ್ತಿರಲಿಲ್ಲ. ನಾವು ತಂದೆ ತಾಯಿನ ದೂರ್ತಾ ಇಲ್ಲ. ಆಗ ಅವ್ರಿಗೆ ಅದಕ್ಕಿಂತ ಉತ್ತಮವಾದ ಏನೂ ಗೊತ್ತಿರಲಿಲ್ಲ. ಅವ್ರನ್ನ ದೂರಬೇಡಿ, ಆದ್ರೆ ಅರ್ಥ ಮಾಡ್ಕೊಳ್ಳಿ, ಅದು ಅತ್ಯಂತ ಕೆಟ್ಟ ವಿಷಯ. ನೀನ್ ಗಂಡ್ಸಲ್ವಾ, ನೀನ್ ಅಳ್ಬಾರ್ದು ಅಂತ. ನೀನ್ ಗಂಡ್ಸಲ್ವಾ, ನಿಂಗೆ ನೋವಾಗಲ್ಲ. ಇದು ಯಾವ ತತ್ವ ಇದು ಅಲ್ವಾ? ಅರೆ, ಮೋಡಗಳು ಸಹ ತಮ್ಮನ್ನ ತಾವು ಸುಧಾರಿಸ್ಕೊಳ್ಳುತ್ತೆ, ಮಳೆಯನ್ನ ಸುರಿಸಿ ನಡೆಯುತ್ತೆ.